ಶೀಲ ಸಾಲ ಕಾಕ ಬಸಾಯಿಲ್ಲ ಸಾಯಿಲ್ಲ ಬದಿದೆ ರಿಕ್ಷಾವಾಲ ಪಟ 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 ಬದಿದೆ ರಿಕ್ಷಾವಾಲ ಬದಿದೆ ರಿಕ್ಷಾವಾಲ ಪಟ ಬದಿದೆ ರಿಕ್ಷಾವಾಲ. ಯಪ್ಪ, ಹಣ್ಣು ಬೇಕೇನ್ರಿ? ಹಣ್ಣ ತಾಜಾ ತಾಜಾ ಹಣ್ಣದವ. ಒಂದು ಸಲ ನೀವು ತಿಂದ್ರ ಮತ್ತ ಮತ್ತ ಅದನ್ನ ಕೇಳ್ತೀರಿ. ಹಣ್ಣು ಬೇಕೇನ್ರಿ ಹಣ್ಣ? ಹೋಗ ಇವ್ನು ಇಷ್ಟೋ ತಾಯಿ ತಿರ್ಗಾಕತ್ತೀನಿ, ಒಬ್ರು ಬರವಲ್ರ. ಕಣ್ಣಿಗೆ ನಾವ ಇಲ್ಲ, ಏನಾಗೈತಿ? ಏನ್ ನೋಡಕತ್ಯಾ? ಏನ್ ಕುತ್ಕೊಂಡಿತಿ? ಏನ್ ಮಾತಾಡು?
ಹಗಲ್ ಮನ್ ಹಂಡಿ ಇದ್ಯಾವ್ದು ಹಂಡಿ.
ಎತ್ತು ನಿನ್ನ ಗಾಂಡೀವ.
ಅಯ್ಯಯ್ಯಯ್ಯಯ್ಯಯ್ಯ, ಏನ್ ಆಂಡಿ ಗಿಂಡಿ ಅನಗತ್ತಿ? ಏನ ನಿನ್ ಗೋಳ? ಕಣ್ಗಿನ್ ಕಾಣ್ತಾವಿಲ್ಲ? ನೋಡಲ್ಲ ಹೆಂಗ್ ಬೆಳೆಸಿ ನಾನು. ಅಯ್ಯ ಅಯ್ಯೋ,
ಹಣ್ಣು ಹಾಳಿ ಆತು.
ಏನ ಏನ್ ನಿಂತ್ಕೊಂಡು ನಿನ್ ಕಡೆ ಅದ್ ಏನ್ ಲಾಟಿ, ಅದ್ ಏನ್ ಅವತಾರ, ಏನ್ ಯಾರ ನೀನ?
ಲಾಟಿನೇ ನಮ್ದು ಆಟಿ.
ಅಯ್ಯಯ್ಯ, ನಿನ್ನ ಲಾಟಿನ, ನೀನಿರ ಅವತಾರ, ನಿನ್ನ ಟೋಪಿ, ನಿನ್ನ ಲಾಟಿನ.
ಹೆಣ್ಮಗು ಹೆಣ್ಮಗು.
ಶೆಡ್ಡಿಗೆ ಬಾ, ಶೆಡ್ಡಿಗೆ.
ಕೇಳು.
ಶೆಡ್ಡಿಗೆ ಬಾ, ಶೆಡ್ಡಿಗೆ.
ಶಟಿಗಂತ ಹೋಗೋಣ ಬರ್ತೆ.
ಹಾ, ಸೆಟ್ಟಿಂಗ್ ಎಲ್ಲ ನಾವು ಬರಂಗಿಲ್ಲ.
ಹಾ, ದರ್ಶನ್ ಕರೆದ್ರೆ ಹೋಗ್ತೀನಿ ಬಿಡ, ನೀನ್ ಕರೆದ್ರೆ ಬರಂಗಿಲ್ಲ. ಹೇಳ ಮುಂದೆ. ಆ, ಈಗ ಅದು ಹಣ್ಣು ಹಾಳಾಗತ್ತೆ, ದುಡ್ಡು ಯಾರು ಕೊಡ್ತಾರ?
ಮುಂದೇನು ಹೇಳ್ಬೇಕು? ಮುಂದೆಲ್ಲ ನಮ್ದು.
ಅದ್ರ ರೊಕ್ಕ ಯಾರು ಕೊಡ್ತಾರ?
ರೊಕ್ಕ ಎಂತ ಹೇಳುದು?
ಹಾ, ಹೋಗ್ ನೋಡ್ ಬಾಯ್.
ಎಲ್ಲಿ ಬಂದಿದ್ ನೀನು ಮಾರ್ಕೆ?
ಹಾ?
ಏನ್ ಮಾರ್ಕ್ ಬಂದಿದ್ದಿಲ್ಲ?
ಅಲ್ಲ, ಇದು ಏನ್ ಕಾಣಕತ್ತೈತಿ ನಿನಗ?
ಏ, ಫುಟ್ಪಾತ್ನಲ್ಲಿ ಹಣ್ಣು ಮಾರ್ಕ್ ಬಂದೆ.
ಫುಟ್ಪಾತ್ ಮಾರಂಗಿಲ್ಲ, ಮತ್ತೆ ಮನೆ ಮಾರ್ಲೇನ ಹಣ್ಣು?
ಏ, ಫುಟ್ಪಾತ್ನಲ್ಲಿ ಹಣ್ಣು ಮಾರ್ಕ್ ಬಂದ್ರೆ ರೊಕ್ಕ ಕೊಡ.
ನಾನೇ ಕೊಡ್ಲಿ ನಿನಗ?
ಏ, ಪೊಲೀಸ್ರಿ ರೊಕ್ಕ ಕೊಡದಿದ್ದ ಹಣ್ಣು ಮಾರ್ಕ್ ಬಂದಿಲ್ಲಿ.
ಯಾವ ಸೀಮೆ ಪೊಲೀಸ? ಒಂದ್ ಸ್ಟಾರ್ ಇಲ್ಲ, ಏನಿಲ್ಲ, ಎಲ್ಲದವ ಎಲ್ಲ.
ಏ, ಬಾಯಲ್ಲಿ ಒಂದು ಸ್ಟಾರು, ಕಿಶಲ್ಲಿ ಎರಡು ಸ್ಟಾರು.
ಅಯ್ಯೋ ನಿನ್ನ ಸ್ಟಾರ, ಅದು ಸ್ಟಾರ ಇನ್ಸ್ಟಾರ?
ಇಲ್ಲ ನೋಡು.
ಏನ್ ನೋಡ್ಲಿ?
ದುಡ್ಡು ನಿಮ್ಮ ಅಪ್ಪ ಕೊಡ್ತಾನೆ.
ಮತ್ತೆಲ್ಲಿ ಸ್ಟಾರ್ ಬೇಕು ನಿಂಗೆ?
ಏನ್ ಸ್ಟಾರ್ ಬೇಡ ನೀನೊಂದು.
ಬಾಯಲ್ಲಿ ಒಂದಿದು, ಕಿಶಲ್ಲಿ ಎರಡಿದು.
ಅಯ್ಯಯ್ಯ, ಇವಂದು ಬಾಯಾಗ ಒಂದು ಕಿಶದಾಗ ಎರಡು, ಇದು ಏನು ಅರ್ಥ ಆಗ್ತದ ಇಲ್ಲ ಇದಕ್ಕ ಕನ್ನಡ? ಏ, ನಾ ಉತ್ತರ ಕರ್ನಾಟಕ ಹುಡುಗಿ ಅದು ನಾವು ಮರಯ್ಯ.
ಹಾ,
ಉತ್ತರ ಕರ್ನಾಟಕ ಹುಡುಗಿ ನಾನು,
ಉತ್ತರ ಕರ್ನಾಟಕದ ಅದು, ನಾನು ದಕ್ಷಿಣ ಕರ್ನಾಟಕದವನು ಮಡೆ. ನಾನು ಉತ್ತರ ಕರ್ನಾಟಕದವನೇ.
ದಕ್ಷಿಣ ಕನ್ನಡ ನೀನು? ಹೌದಾ?
ಹಾ
ಮತ್ ನನಗೂ ನಿನಗೂ ಹೊಂದುತ್ತದ?
ಹಾ,
ಹೊಂದುತ್ತದ ನನಗೂ ನಿನಗ? ಹೊಂದಿಸ್ತ ಹೊಂದಿಸ್ತ?
ಒಂದೈತೆ. ಹಾ,
ಹೊಂದಿಲ್ಲ ಅಂದ್ರನ ನೋಡ, ಮತ್ತ ಆಮೇಲೆ ನಡು ನೀರ ಕೈ ಕೊಟ್ಟು ಹೋಗಂಗಿಲ್ಲ ನೀನ.
ಎಲ್ಲಿ ಯಾರು ಕೈ ಕೊಡು?
ಏ ಹೋಗ್ಲಿ ಬಿಡ, ಏ ಹೋಗ್ಲಿ ಬಿಡ, ಅದ್ ಯಾಕೆ ತಲೆ ಕೆಡ್ಸ್ಕೊಳಕತ್ತಿ? ನಿನ್ ಹೆಸರೇನು ಅದನ್ನಾದ್ರೂ ಹೇಳ, ನೋಡಕ್ ಹಿಂಗ ಅದಿಯಲ್ಲ.
ಇನ್ಸ್ಪೆಕ್ಟರ್ ಕಾಮು.
ಕಾಮು?
ಹ್ಮ್.
ಅಯ್ಯಯ್ಯ ಕಾಮುನ.
ಅಂದಂಗೆ ಎಲ್ಲಿಂದ ಬಂದಿ ನೀನು?
ಎಲ್ಲಿಂದ ಬರ್ಲಿ? ಉತ್ತರ ಕರ್ನಾಟಕ, ಜಮಖಂಡಿ.
ಹಾ, ಹೆಸರೇನು ನಿಂದು?
ಅಂಜಲಿ.
ಏ ಗಂಜಿ ತಪ್ಪಲಿ.
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಕಿವಿ ಕಿವಿ ಕೇಳ್ತವೇನು ಹೆಸರನ್ನ ಬಹಳ ಚಂದ ಇಟ್ರು ಅಂತ ಹೇಳಿದ್ರ ಅಂಜಲಿ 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 ಅಂತ ಸುದೀಪ್ ಮಾಸ್ಟರ್ ಏನೋ ನೋಡಿ ಹಾಡಿದ್ದದನ್ನ.
ಅಂಜಲಿ.
ಏನು
ಅಂಜಲಿ ಅಂತ ನಾನು ಗಂಜಿ ತಪ್ಪಲೇ ಮಾಡಿದೆ ಒಂದು ಸಲ.
ಹ್ಮ್ ನೀ ಎಲ್ಲ ಮಾಡ್ತಿ, ಈ ತಪ್ಪಲಿ ತಗೊಂಡು ಎಲ್ಲಿ ಹೊಂಟಿ?
ಯಾಕೋ ಲುಂಗಿ ನೀಟಾಗುತ್ತೆ.
ಅದ ಏನದ? ಎಲ್ಲಿ ಹೊಂಟಿ?
ಇಲ್ಲಿ ನೋಡಿದು ಹಂಡಿ.
ಅದಾದ ಗೊತ್ತ, ಅದ್ ತಗೊಂಡ್ ನಾನೇನೋ ಹಣ್ಣು ಮಾರಕ್ ಹೊಂಟಿ, ನೀ ಅದ್ ತಗೊಂಡ್ ಎಲ್ಲಿ ಹೊಂಟಿ?
ನಾನೆಲ್ಲ ಸರೈ ಕಾಯಿಸ್ತಿದ್ರು, ಸರೈ ಕಾಯಿಸ್ ಮನೆದು ಸರೈ ಚಲ ಹಾಕೊಂಡು ಹಂಡಿ ಹೊತ್ಕೊ ಬಂದೆ.
ಸರಾಯಿ ಕಾಯಿಸ್ತಿದ್ರು.
ಹಾ, ಡ್ಯೂಟಿ ಮೇಲೆ ಡ್ಯೂಟಿ.
ಆ ಸರಾಯಿ ಅಲ್ಲಲ್ಲ, ಆ ಸರಾಯಿ ಚಲ್ಲಿದೆ ಅಥವಾ ಚಲ್ಲಿದೆ?
ಬರ್ರಿ ನೋಡ್ ಬರ್ರಿ.
ಎಲ್ಲ ಕಣ್ಣು ಹೊಳ್ಕ ಬಂದೆ ನೋಡಿ. ಏನು ಹಂಡಿ ಐದಾರು ಸಾವಿರ ರೂಪಾಯಿ ಇದು.
ಇದಕ್ಕ ಏನು ನಾ ತೂತ್ ಬಿಟ್ಟು ಹಾಂಡಿಗೆ ಒಂದು ರೂಪಾಯಿ ಕೊಡಂಗಿಲ್ಲ, ಇದಕ್ಕೆ ಐದಾರು ಸಾವಿರ ರೂಪಾಯಿ ಕೊಡ್ಬೇಕಂತ ಇದಕ್ಕೆ.
ಹಾ,
ಯಾರು ಅದಿಯೋ ಮರೆಯ ನೀನು? ಅಲ್ಲ, ಈಗ ಒಂದು ಕೆಲಸ ಮಾಡೋಣ, ನಂದು ನಿಂದು ಹೊಂದತೈತಿ, ಮದ್ವೆ ಅಕ್ಕ ನಾನು.
ಎಲ್ಲಿ ಮದುವೆ ಆಗುದು?
ಎಂತ ದಿವ್ಯ ದೃಷ್ಟಿ ತಾಯಿ ನಿಂದು!
ಅಲ್ಲ, ನಿಂಗ ಲಾಟಿ ಬಿಟ್ಟು ನಿಂದ್ರಕ ಆಗಿಲ್ಲ, ಅವಾಗಿಂದ ಹಿಂಗ ನಿಂತಿ.
ಲಾಟಿ ನಮ್ದು, ಲಾಟಿನೇ ಮೇನು ನಮಗೆ.
ಅಯ್ಯಯ್ಯ, ಲಾಟಿ ಅದು ಕಂಡವರಿಗೆ ಗೊತ್ತ ನೀನು ಲಾಟಿ.
ಎತ್ತು ನಿನ್ನ ಗಾಂಡೀವ,
ಈಗ ಹೊಡೆದು ಬಂದಿಯಲ್ಲ ಅಲ್ಲ ಸರಾಯಿ ಅಂಗಡಿ ಒಳಗೆ.
ಹಾ, ನಾನು ಲಾಟಿ ಮೇಲೆ ನನ್ನ ಜೀವ, ಲಾಟಿ ಮೇಲೆ ನನ್ನ ಜೀವ, ಲಾಟಿ ಮೇಲೆ ನನ್ನ ಜೀವ.
ಎತ್ತು ನಿನ್ನ ಗಾಂಡೀವ.
ಈ ಲಾಟಿ ಮೇಲೆ ನಿನ್ನ ಜೀವ, ಲಾಟಿ ಮೇಲೆ ಯಾರ್ಯಾರ ಜೀವ ಅದ ಯಾರಿಗೆ ಗೊತ್ತು ಮಾರಾಯ, ನಮಗೆ ಏನ್ ಗೊತ್ತಿದ್ರ
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಕೇಳಿಸ್ತಾ?
ಬೇಕಾಗಿತ್ತ?
ಬೇಡ, ನನಗೆ ಯಾಕೆ ಬೇಕು? ನೀನ್ ಲಾಟಿ ನೀನ್ ಅನ್ಸ್ಕೊಂಡವ, ನನಗೇನಾಗದೈತಿ?
ನಮ್ಮ ಲಾಟಿ ಯಾವಾಗ ಗಟ್ಟಿ.
ಹೌದಾ?
ಹಾ,
ಗಟ್ಟಿ ಲಾಟಿ ಕಾಣಕತ್ತದ, ಅದ್ ನಿಂದ್ರ ಸರಿ ಬಲ್ತದ ನೋಡಲ್ಲ ಎಷ್ಟು ಗಟ್ಟಿ ಅದ.
ಬೇಕಾದ್ರೆ ನೋಡು.
ಬ್ಯಾಡ, ನಿನ್ನ ಲಾಟಿ ಮನೆ ಹಾಳಾಗ. ಮೊದಲ ಮದ್ವೆ ಆಕೇನು ಹೇಳ ನನಗೆ. ಮೊದಲು ನಾನು ಮದ್ವೆ ಆಗಿಲ್ಲ, ಹಣ್ಣು ಮಾರಿ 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 ನನ್ನ ಜೀವನನೂ ಸಾಕಾಗ್ಯದ.
ಮದುವೆ
ಹ್ಯಾಂಗಿದ್ರು ನೀ ಪೊಲೀಸ್ ಅದೀಯ. ಒಂದ್ ಕೆಲಸ ಮಾಡೋಣ, ನೀನ್ ಅಲ್ಲಿ ಹೋಗು, ಯಾರ್ಯಾರಲ್ಲಿ ಬರಾಗತ್ರ ಹೆಲ್ಮೆಟ್ ಹಾಕೊಂಡಿಲ್ಲ ಏನಿಲ್ಲ ಅಂತ ನಿನಗೆ ಇಲ್ಲಿಂದ ಫೋನ್ ಮಾಡಿ ಹೇಳ್ತೀನ. ನೀನ್ ಇಲ್ಲಿಂದ ಲಂಚ ತಗೋ, ನಾವಿಬ್ರು ಸಂಸಾರ ಮಾಡೋಣ, ಏನಂತ?
ಹಾಗಿದ್ರೆ
ಹೊಡಿಯ ಹೊಡಿತ್ಯಾ ಪಕ್ಕ?
ಪಕ್ಕ.
ಮತ್ತೆ ಹಿಂಗೆ ಹಿಂಗೆ ನಿಂದ್ರಬಾರ್ದ?